ಈ ಥರ ಅನಾವಶ್ಯಕವಾಗಿ ಕುಣಿನಾಡ್ದವನ್ನೆಲ್ಲ ಡೊಂಕು ಅಂತಕ್ಕಂಥ ಕೆಲಸವನ್ನು ನೀವು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾನೆ.
ಇದು ಈ ಲೆಕ್ಕನ ನಾನು ಕೊಡೋಂಗಿಲ್ಲ. ಇದು ಯಾವುದೇ ಕಾರಣಕ್ಕೂ ಸೆಕ್ರೆಟ್ರಿ ಅವರು, ಖಜಾಂಚಿ ಅವರು ಇವ್ರು ನೋಡ್ಕೋಬೇಕಾಗಿದ್ದು
ನೀವು ಬೇಕಾದ್ರೆ RTIಗೆ ಹಾಕೊಳ್ಳಿ, DR ಆಫೀಸಲ್ಲಿ ನಿಮಗೆಲ್ಲ ಕಾಪಿ ಸಿಗ್ತವೆ. ನಿಮ್ಗೇನಾನ ಅನುಮಾನ ಇದ್ದರೆ ನೀವು ಯಾರು ಬೇಕಾದ್ರೂ ಹತ್ರನೂ ಆ ಬಿಲ್ಲು ಮತ್ತು ಆಡಿಟು ಅದನ್ನು ತೋರಿಸ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ.
ಆದರೆ ಒಂದು ಮದುವೆ ಜಾಸ್ತಿ ಅಂದರೆ ಎರಡು ಮದುವೆ ದುಡ್ಡು ಕಟ್ಕೊಡ್ತೀನಿ, ಪತ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಗೊತ್ತಾಗ್ಬಿಡ್ತಲ್ಲ ಮದುವೆ ಅದು.
ಅಂದ್ರೆ ಓಪನ್ ಚಾಲೆಂಜ್ ಆಗ್ತಾ ಇಲ್ವಾ?
ಓಪನ್ ಚಾಲೆಂಜ್ ಅದೇನಿಲ್ಲ.
ಇಲ್ಲ, because of ಅವನ ಹೆಬ್ಬೆಟ್ಟು, ಅವನಿಗೆ ಈ ABCDನೇ ಗೊತ್ತಿಲ್ಲ ಸಂಘಟನೆ ವಿಚಾರದಲ್ಲಿ. ಹಾಗಾಗಿ ವ್ರತ ಆರೋಪ.
ಕಂಪ್ಲೀಟ್ ಬಿಲ್ ಸಮೇತ ಇದೆ ನನ್ನ ಹತ್ರ. ಏನೇನು ತಂದಿದ್ದೀನಿ ನಾನು, ಏನು ಮೆಟೀರಿಯಲ್ ತಂದಿದ್ದೀನಿ, ಅದಕ್ಕೆಲ್ಲ ಬಿಲ್ ಸಮೇತ ನಾನು ಕೊಡೋಕ್ಕೆ ಸಿದ್ಧನಾಗಿದ್ದೀನಿ. ಅದು ಪ್ರೂಫ್ಗೆ ಏನು ಕೊಡೋಕ್ಕಾಗಲ್ಲ, ಕೊಡಲಿ. ಪ್ರೂಫ್ ಕೊಟ್ಟಾಗ ನಾನು ಅದನ್ನು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. ಅವ್ರು ಪ್ರೂಫ್ ಕೊಡಲಿ. ಮದುವೆ ಆಗಿರೋದಕ್ಕೆ ಚಾಲ ಇದಾಗಿರೋದು ಎಷ್ಟು ಮದುವೆ ಆಗಿದೆ. ಅಕಸ್ಮಾತ್ ನಾನು ಏನಲ್ವೇ ಆ ಮದುವೆಗೆ ನಾನು ಕೊಟ್ಟಂಥ ಮದುವೆಯಲ್ಲಿ ಎರಡು ಮದುವೆ, ಒಂದು ಮದುವೆ ಜಾಸ್ತಿ ಆದರೆ 5 ಮದುವೆ ಕೊಡೋಕೆ ನಾನು ಸಿದ್ಧವಾಗಿದ್ದೀನಿ. ಅದು ಕೊಡಲಿ, ಅವ್ರು ಸಾಬೀತುಪಡಿಸಲಿ, ಅವರು ಸಾಬೀತುಪಡಿಸಿ ನಾನು ಕೊಡೋಕ್ಕೆ ಅದು ಕೊಟ್ಟಿದ್ದಾರೆ. ನನ್ನ ಅವಧಿಯಲ್ಲಿ MLA 8 lakh ರೂಪಾಯಿ, ಧರ್ಮಸೇನೆ 2 ಚಿಲ್ಲರೆ ಕೊಟ್ಟಿದ್ದಾರೆ. 10 ಲಕ್ಷ ನನ್ನ ಹತ್ರ ಎಸ್ಟಿಮೇಟ್ ಇದೆ. ಅದು ಟೈಲೆಟ್ ಮಾಡೋಕೆ ಅಂತ ಹೇಳಿ 10 ಲಕ್ಷ ರೂಪಾಯಿ ಎಸ್ಟಿಮೇಟನ್ನು ಶೌಚಾಲಯಕ್ಕೆ ಕೊಟ್ಟಿದ್ದಾರೆ. ಅದು 10 ಲಕ್ಷದಿಂದ ಹಾಕಬೇಕಾಯಿತು. ಆದರೆ ನಾವು ನಿಂತ್ಕೊಂಡು ಬೇರೆ ಸ್ವಂತ ಮಾಡಿ ಬೇರೆ ಹೆಸರು ಹಾಕಿ ಮಾಡಿರೋದ್ರಿಂದ ಅದು ಖರ್ಚಾಗಿರೋದು ನನಗೆ 5 ಲಕ್ಷ ಚಿಲ್ಲರೆ ರೂಪಾಯಿ ದುಡ್ಡು. ನಾನು ಅವ್ರ ಹತ್ರ ಲೆಕ್ಕ ಕೊಡ್ತೀನಿ, 5 ಲಕ್ಷ ಚಿಲ್ಲರೆ ಲೆಕ್ಕ ಅಂತ ಕೊಟ್ಟಿದ್ದೀನಿ. ಇನ್ನು ಉಳ್ಕೊಂಡಣ ಅವ್ರು GST ಕಳೆದು ಇನ್ನೂ ಒಂದು ಚಿಲ್ಲರೆ ದುಡ್ಡನ್ನು ಅದನ್ನು ಸಹ ನನ್ನ ಸಮುದಾಯವನ್ನು ನಾನು ಲೆಕ್ಕ ಸಾಕಾಗಷ್ಟು ಕರೆದಿದ್ದೀನಿ ಸಭೆನ. ಈಗ ಈ ಲೆಕ್ಕನ ನಾನು ಕೊಡೋಂಗಿಲ್ಲ, ಅನಿವಾರ್ಯ ಇದು.
ಲೆಕ್ಕನೂ ಕೊಟ್ಟಿದ್ದು
ಯಾವ್ದು ಹೇಳಿ ಇದು ಈ ಲೆಕ್ಕನ ನಾನು ಕೊಡೋಂಗಿಲ್ಲ. ಇದು ಯಾವುದೇ ಕಾರಣಕ್ಕೂ ಸೆಕ್ರೆಟ್ರಿ ಅವರು, ಖಜಾಂಚಿ ಅವರು ಇವ್ರು ನೋಡ್ಕೋಬೇಕಾದ ಜವಾಬ್ದಾರಿನ. ಅಧ್ಯಕ್ಷರನ್ನ ಬರಬೇಕು, ಹೋಗ್ಬೇಕು, ಅಷ್ಟೇ ನನ್ನ ಕೆಲಸ ಇರೋದು. ಆದ್ರೆ ಚೌಟ್ರಿ ನಿಂತೋಗ್ಬಿಡುತ್ತೆ, ಕೆಟ್ಟ ಹೆಸರು ಬತ್ತಾ. ಅವರು ಮದ್ದು ಚೌಟ್ರಿನೇ ನಿಲ್ಲಿಸ್ಬಿಡ್ಬೇಕು ಅನ್ನೋ ಸಂದರ್ಭ ಇಟ್ಟಿದ್ರು ಅವರು. ಅದು ನಾವು ಬಿಡದಂತೆ ಮಾಡಿದೇ ಅವ್ರಿಗೆ ಒಂದು ಫಸ್ಟ್ ಕ್ಲಾಸ್ ನಮಗೆ ತೃಪ್ತಿ.
ನಿಮ್ಮ ಹತ್ರ ಇದೆ ಹಾಗಾದ್ರೆ.
ಈಗ ನಾನು ಬಂಡವಾಳ ಹಾಕಿದ್ನಲ್ಲ, ನಾನು ಕೊನೆ ಫೈಲ್ ಮೊದಲು ಹಾಕಾಗಲಿ ನನಗೆ ಯಾರು ಬ್ಯಾಡಿ ಅಂತಂದರು. ಆದರೂ ನಂದು 30 ಲಕ್ಷ ರೂಪಾಯಿ ದುಡ್ಡು ಹೋದ್ರೂ ಚಿಂತೆ ಇಲ್ಲ, ನನ್ನ ಸ್ವಂತ ದುಡ್ಡು ಹೋದ್ರೂ ಚಿಂತೆ ಇಲ್ಲ. ನಾಲ್ಕು ಜನಕ್ಕೆ ಅಭಿವೃದ್ಧಿ ಆಗುತ್ತಲ್ಲ, ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತಲ್ಲ, ಅದರಿಂದ ಏನು ತೊಂದರೆ ಇಲ್ಲ, ನನಗೆ ಓದು ಚಿಂತೆ ಇಲ್ಲ ಅಂತೇಳಿ ನನ್ನ ಇದ್ದೆ. ಆದರೆ ಮೊದಲು ನಡೆಯೋಕ್ಕೆ ಶುರು ಮಾಡೋದು, ಅದನ್ನು ನಾನು ರೆಗ್ಯುಲೇಷನ್ ಮಾಡಿ ಅವ್ರ ಲೆಕ್ಕನೂ ಕೊಟ್ಟಿದ್ದೀನಿ. ಯಾರಿಗೆ ಮೇ ಗಂಟ ಒಂದು ಲೆಕ್ಕ ಕೊಟ್ಟು ಅವ್ರಿಗೆ ರೆಗ್ಯುಲೇಷನ್ ಮಾಡಿ 20 ಲಕ್ಷ ರೂಪಾಯಿ ಜಮಾ ಮಾಡಿ 30 ಲಕ್ಷ ಇನ್ನು 10 ಚೀಲ ನಾನು ಕೊಡಬೇಕು ಅಂತ ಅವ್ರು ರೆಗ್ಯುಲೇಷನ್ ಸಹ ಮಾಡಿದ್ದಾರೆ. ಆದರೆ ಅವನು ಸೆಕ್ರೆಟ್ರಿ ಯಾವುದೇ ಒಂದು ಬುಕ್ಸ್ಗಳಾಗಲಿ ಅಳಿಯೋದು, ಪಾಸ್ ಪುಸ್ತಕ ಆಗಲಿ ಯಾವುದೂ ಸಹ ತಂದು ಕೊಡ್ತಾ ಇಲ್ಲ. ನಮ್ಮ ಡೈರೆಕ್ಟರ್ಗಳು ಎಷ್ಟೋ ಸಾರಿ ಕೇಳಿದ್ದಾರೆ, ನೀನು ತಲೆ ಮಡ್ಗಪ್ಪ ಅಂತ. ಈ ಸುಮ್ಮನೆ ಒಂದಕ್ಕೊಂದು ಒಂದಕ್ಕೂ ನಾವು ಒಂದಕ್ಕೊಂದು ಸಾಹೇಬ್ರು ಒಂದು ಮಾತು ಹೇಳಿದ್ರು, ನಾವು ಕೋರ್ಟ್ಗೆ ಹೋಗಬೇಡಿ, ಅದಕ್ಕೋಗಬೇಡಿ, ಇದಕ್ಕೋಗಬೇಡಿ, ಅದೇ ಉದ್ದೇಶಕ್ಕಾಗಿ ನಾವು ಓನಿಲ್ಲ. ಎಲ್ಲ ಎಲ್ಲ ದಾಖಲೆ, ಎಲ್ಲ ಏನು ಮೆಟೀರಿಯಲ್ ತಂದಿದ್ದೀನಿ ಅದಕ್ಕೆಲ್ಲ ದಾಖಲೆ ಕೊಡ್ತೀನಿ, ಎಲ್ಲ ಒಟ್ಟಿನ ಏನೇನು ಪದಾರ್ಥ ತಂದಿದ್ದೀನಿ, ಮದುವೆ ಎಷ್ಟು ಮದುವೆ ಆಗಿದೆ ಲೆಕ್ಕ ಕೊಡ್ತೀನಿ, ಒಂದು ಮದುವೆಗೆ ಎಷ್ಟು ಖರ್ಚಾಗಿದೆ, ಎಷ್ಟು ಉಳ್ಕೊಂಡಿದೆ ಲೆಕ್ಕ ಕೊಡ್ತೀನಿ.
ಇದೆ, ದಾಖಲೆ ಕೊಡೋಕೆ ರೆಡಿ ಇದ್ದೀರಾ?
ಹಾಂ, ಕೊಡೋಕೆ ನಾನು ಸಾಬೀತು ಮಾಡೋಕೆ ಸರಿಯಾಗಿದ್ದೀನಿ. ಇಲ್ಲ ಲೆಕ್ಕ ತಕ್ಕಣಿ ಅಂದರೆ ತಗೊಳಂಗಿಲ್ಲ ಲೆಕ್ಕನ. ಲೆಕ್ಕ ಕೊಡೋಕೋದು ಯಾಕೆ ತಗೊಬಿಟ್ರೆ ಮುಂದರಿತ್ತಲ್ಲ, ಆ ಉದ್ದೇಶ ಲೆಕ್ಕ ತಗೊಳ್ಳಲ್ಲ ಅವರು. ಈ ಲೆಕ್ಕ ಸರಿ ಇಲ್ಲ, ಆ ಲೆಕ್ಕ ಸರಿ ಇಲ್ಲ, ಈ ಲೆಕ್ಕ ಸರಿ ಈ ಥರ ಅಷ್ಟೇ. ಇವ್ರಿಗೆ ಕೆಟ್ಟ ಹೆಸರು ಬರಬೇಕು. ಸಿದ್ದರಾಮಯ್ಯವ್ರು ಚೆನ್ನಾಗಿದ್ದಾರೆ, ರಾಜ್ಯದವ್ರು ಚೆನ್ನಾಗಿದ್ದಾರೆ, ಇವರು ನಮ್ಮ ಶಾಸಕರು ಚೆನ್ನಾಗಿದ್ದಾರೆ ಅಂತಿದ್ರು. ಇವ್ರು ಕೆಟ್ಟ ಹೆಸರು ಬರಲಿ ಇವ್ರು ಅನ್ನೋ ಉದ್ದೇಶ ಮಾಡಿದೆ ಅಷ್ಟೇ. ಬರಲಿ, ಏನು ತೊಂದರೆ ಇಲ್ಲ. ಅವ್ರು ಲೆಕ್ಕ ಕೇಳಿ ಲೆಕ್ಕ ಕೇಳೋಕೆ ನಾನು ಕೊಡೋಕೆ ಸಿದ್ಧವಾಗಿದ್ದೀನಿ. ಅದು ನಾನು ಕೊಡಬೇಕಾಗಿಲ್ಲ ಲೆಕ್ಕನ ಅನಿವಾರ್ಯವಾಗಿ ಕೊಡಬೇಕಷ್ಟೇ. ಯಾಕೆ ಚೌಟ್ರಿ ನಿಂತೋಗ್ಬಿಡ್ತದೆ, ಇವರೆಲ್ಲ ಬರಲಿಲ್ವಲ್ಲ, ಬರದೆ ನಿಲ್ಲಿಸ್ಬಿಟ್ಟಾಗ ಕೆಟ್ಟ ಹೆಸರು ನಮಗೆ ಬತ್ತಲ್ಲ, ಹೆಂಗೆ ಉಳ್ಳಿ ಅಂತೇಳಿ ನಾವು ಹೆಂಗೆ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಒಳ್ಳೇದು ಕೆಟ್ಟದ್ದು ಅನ್ಕೊಂಡು ನಡ್ಸ್ಕೊ ಹೋಗ್ತೀವಿ.
ನಾವು ಶುದ್ಧವಾಗಿದ್ದೀವಲ್ಲ ಓಡೋಕ್ಕೇನೋ, ನಾವು ಕರೆಕ್ಟಾಗಿದ್ದೀವಿ. ಅದೇ ಒಂದು ನಯ ಪೈಸೆ ನಾವು ದುಡ್ಡು ತಿಂದಿಲ್ಲ. ಅವ್ರು ಹೇಳ್ತಾರೆ, ದೂಷಣೆ ಮಾಡ್ತಾರೆ, ನೀವು ಅಲ್ಲಿ ಹೊಂದಿಕೆ ಮಾಡಿದೆ ಇಲ್ಲಿ ಹೊಂದಿಕೆ ಮಾಡಿದೆ ಅಂತ. ನಾನು ಹೊಂದಿಕೆ ಮಾಡಿದ್ರಲ್ಲಿ 10,000 ಏನಾದರೂ ಡಿಫೆನ್ಸ್ ಆದ್ರೆ ನಿಮ್ಗೆ 50,000 ಕಟ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವ್ರ ಎದುರುಗಡೆ ಹೇಳಿದ್ದೀನಿ. ಈ ಮದುವಲ್ಲೂ ಅಷ್ಟೇ, 150 ಮದುವೆ ಇದೆ, 200 ಮದುವೆ ಅಂತ ಹೇಳಲ್ಲ. ಆದರೆ ಒಂದು ಮದುವೆ ಜಾಸ್ತಿ ಅಂದರೆ ಎರಡು ಮದುವೆ ದುಡ್ಡು ಕಟ್ಕೊಡ್ತೀನಿ, ಪತ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಗೊತ್ತಾಗ್ಬಿಡ್ತಲ್ಲ ಮದುವೆ ಅದು.
ಅಂದ್ರೆ ಓಪನ್ ಚಾಲೆಂಜ್ ಆಗ್ತಾ ಇದ್ರು.
ಓಪನ್ ಚಾಲೆಂಜ್ ಅದೇನಿಲ್ಲ, ಅದೇನು ಇದೇ ಇಲ್ಲ.
1997ರಲ್ಲಿ ತಾಲೂಕು HD ಕೋಟೆ ತಾಲೂಕು ಕುರುಬರ ಸಂಘದ ಕಾರ್ಯದರ್ಶಿಯಾಗಿ ನಮ್ಮ ರಾಮಸ್ವಾಮಿ ಅಂತೇಳಿ ಅವರ ಅಧ್ಯಕ್ಷರು, ನಾನು ಸಮಾಜದ ಪ್ರಧಾನ ಕಾರ್ಯದರ್ಶಿ, ಜೊತೆಗೂಡಿ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಸಮಾಜದ ಮುಖಂಡರು ಒಡಗೂಡಿ ಏನಾದರೂ ಒಂದು ಆಸ್ತಿ ಮಾಡಬೇಕು ಅಂತೇಳಿ ಅವತ್ತು ನಾವು 1997 ನವೆಂಬರ್ 11ನೇ ತಾರೀಕು ನಾವು ಏನು ಅಧಿಕಾರ ಸ್ವೀಕಾರ ಮಾಡ್ಕೊಂಡು ಅವತ್ತಿನಿಂದನೇ ನಾವು ಎಲ್ಲ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಸಮಾಜದವ್ರ ಹತ್ರ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ, 500 ರೂಪಾಯಿ ಜೊತೆಗೆ ಕೊಡೋರ ಹತ್ರ 5,000 ಕೊಟ್ಟಿದ್ದಾರೆ. ಐದೇ ಐದು ಜನ ಮಾತ್ರ 10-10 ಸಾವಿರ ರೂಪಾಯಿ, ನಾನು 10,000 ಮತ್ತು ನಮ್ಮ ಅಧ್ಯಕ್ಷ ರಾಮಸ್ವಾಮಿಯವರ 10,000 ಮತ್ತು ಇನ್ನು 3 ಜನ 10-10 ಸಾವಿರ ಕೊಟ್ಟು ಒಟ್ಟಿಗೆ ಒಟ್ಟು 1.5 ಎಕರೆ ಜಮೀನನ್ನು ನಮ್ಮ ಡಿಗ್ರಿ ಕಾಲೇಜು ಹುಣಸೂರು ಬೇಗೂರು ರಸ್ತೆಯಲ್ಲಿರ್ತಕ್ಕಂಥ ಗದ್ಗೆ ಸರ್ಕಲ್ ಹತ್ರ 1.5 ಎಕರೆ ಜಮೀನನ್ನು ನಾವು ಖರೀದಿ ಮಾಡಿದ ಸಂಘಕ್ಕೆ. ಅಂದರೆ ಎಕರೆಗೆ 1.5 ಲಕ್ಷ, ಅಂದರೆ 2.25 ಲಕ್ಷ ಒಟ್ಟು. ಅದು 2,30,000 ರೂಪಾಯಿನಲ್ಲಿ ನಾವು ಏಪ್ರಿಲ್ ತಿಂಗಳು 2004ರಲ್ಲಿ ಸಂಘಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು, ತದನಂತರ ಪಾಪ ಅನಾರೋಗ್ಯದ ನಿಮಿತ್ತ ನಮ್ಮ ಅಧ್ಯಕ್ಷರಾದ ರಾಮಸ್ವಾಮಿಯವರು ನಿಧನರಾದರು. ಆಮೇಲೆ 2011 ಸೆಪ್ಟೆಂಬರ್ 25ನೇ ತಾರೀಕು ಮತ್ತೆ ಜನರಲ್ ಬಾಡಿ ಮೀಟಿಂಗ್ ಕರೆದು ನನ್ನನ್ನು ಅಧ್ಯಕ್ಷನಾಗಿ ಮತ್ತು ರಾಜೇಗೌಡ ಅಂತೇಳಿ ಕಾರ್ಯದರ್ಶಿಯಾಗಿ ಮತ್ತು ಜಯರಾಮ್ ಅಂತೇಳಿ ಖಜಾಂಚಿಯಾಗಿ ಬಾಡಿ ಫಾರ್ಮೇಷನ್ ಮಾಡಿ ಅವತ್ತು ನನಗೆ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ರು. ಆ ಪೀರಿಯಡಲ್ಲಿ ನಾನು ಈಗಾಗಲೇ ನಾವು 14 ವರ್ಷ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ, ಅನುಭವ ಇತ್ತು. ಸೊ ಏನಾದರೂ ಒಂದು ಇಲ್ಲಿ ಮಾಡಲೇಬೇಕಲ್ಲ ಅನ್ನೋ ದೃಷ್ಟಿಯಿಂದ ನಾನು ಇದಕ್ಕೆ ಒಂದು ಕನಕ ಭವನ ಒಂದು ಆಸ್ತಿ ಮಾಡಬೇಕು ಅಂತೇಳಿ ನಾವು ಇದನ್ನು ತಗೊಂಡು ಸಿದ್ದರಾಮಯ್ಯ ಸಾಹೇಬ್ರು ಕರೆಸಿ, ಸ್ವಾಮೀಜಿಯವನ್ನ ಮೊದಲು ಕರೆಸಿ ನಾವು ನವಂಬರ್ ತಿಂಗಳಲ್ಲಿ ಸಾಂಕೇತಿಕ ಪೂಜೆ ಮಾಡಿಸಿ, ನಂತರ ಸಿದ್ದರಾಮಯ್ಯ ಸಾಹೇಬ್ರನ್ನ 3/1/2012ರಂದು ಮತ್ತು ಎಲ್ಲ ಲೀಡ್ರುಗಳು ನಮ್ಮ MP Dhruvanath ಸಾಹೇಬರು, ವಿಶ್ವನಾಥ್ ಸಾಹೇಬ್ರು ಅವಾಗ MP ಆಗಿದ್ದರು ಅವರು ಮೈಸೂರು, ಎಲ್ಲರೂ ಕೂಡ ಕರೆಸಿ ಅವತ್ತು ನಾವು ವಿಜಯ್ ಶಂಕರ್ ಕೂಡ ಅವತ್ತು MLC ಆಗಿದ್ದರು, ಸಿದ್ದರಾಜು ಇದ್ದರು MLC ಆಗಿದ್ದರು, ಚಿಕ್ಕಮಾದು ಅವರು ಅವತ್ತು ಕೂಡ MLC ಆಗಿದ್ದರು. ಎಲ್ಲರನ್ನೂ ಸೇರಿಸಿ ಒಟ್ಟಾರೆ ಅವತ್ತು ಒಂದು ದೊಡ್ಡ ಒಂದು ಐಕ್ಯತಾ ಅಂದರೆ ಒಂದು ಬೃಹತ್ ಸಮಾವೇಶನ ಮಾಡೋದ್ರ ಮುಖಾಂತರ ಅವತ್ತೊಂದು ನಮ್ಮ ಸಮಾಜಕ್ಕೆ ಒಂದು ಭವನಕ್ಕೆ ಒಂದು ಗುದ್ದಲಿ ಪೂಜೆಯನ್ನು ಮಾಡಿಸ್ತೋ. ಇದರಲ್ಲಿ ಯಾವ್ದಾದ್ರು ನಿನಗೆ ಅನುಮಾನಗಳೇನಾದ್ರು ಇದ್ದರೆ ಸುಮ್ಮನೆ ವ್ರತಾರೋಪ ಮಾಡೋ ಬದಲು ಅನುಮಾನಗಳಿದ್ದರೆ ನೀವು ಹೋಗ್ಬೋದು DR ಆಫೀಸ್ಗೆ. ನಾವು ಆಡಿಟ್ ಮಾಡಿಸಿದ್ದೀವಿ, ಮತ್ತು ಅದು ಬಿಲ್ ಕೊಟ್ಟಿದ್ದೀವಿ, ಮತ್ತು ಇದನ್ನು ಮತ್ತೇನು ಇದು ಸಬ್ಮಿಟ್ ಮಾಡಿರ್ತೀವಲ್ಲ, ಅದ್ರಲ್ಲಿ ನಿಮಗೆ ಇದು ಸಿಗ್ತದೆ ಕಾಪಿ. ನೀವು ಬೇಕಾದ್ರೆ RTIಗೆ ಹಾಕೊಳ್ಳಿ, DR ಆಫೀಸಲ್ಲಿ ನಿಮಗೆಲ್ಲ ಕಾಪಿ ಸಿಗ್ತವೆ. ನಿಮ್ಗೇನಾನ ಅನುಮಾನ ಇದ್ದರೆ ನೀವು ಯಾರು ಬೇಕಾದ್ರೂ ಹತ್ರನೂ ಆ ಬಿಲ್ಲು ಮತ್ತು ಆಡಿಟು ಅದನ್ನು ತೋರಿಸ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಈ ಥರ ಅನಾವಶ್ಯಕವಾಗಿ ಕುಣಿನಾಡ್ದವನ್ನೆಲ್ಲ ಡೊಂಕು ಅಂತಕ್ಕಂಥ ಕೆಲಸವನ್ನು ನೀವು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಮತ್ತು ಇನ್ನೊಂದು ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಇದು ಎಲ್ಲ ನಾವೇನು ಇದನ್ನು ಮಾಡಿದ್ದೋ, ಕನಕಭವನ ನಿರ್ಮಾಣ ಮಾಡಿದ್ದೋ, ಗೆದ್ದಲು ಹುಳ ಎಲ್ಲ ಸೇರಿ ನಾವು ಹುತ್ತ ಕಟ್ಟಿದ್ದೀವಿ. ನಾಗರಾವ್ ಬಂದು ಸೇರಿದ್ದೀರಾ. ನಾಗರಾವ್ ಯಾವ ಮುಖೇನ ಬಂದಿದ್ದೀರಾ ಅಂದರೆ, ನೀವು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಅವತ್ತು ಎರಡು ಗುಂಪಾಗಿರೋದ್ರಿಂದ ನಿಮ್ಮನ್ನು ಇಲ್ಲಿಗೆ ಇದಾಗಬಾರ್ದು ಅಂತೇಳಿ ಅವರು ನಡ್ಕೊಂಡು ಹೋಗಲಿ ಅಂತ ಮಾಡಿದ್ದಾರೆ. ಆ ಯೋಗ್ಯತೆನ ಅದನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಜನಗಳ ಹತ್ರ ಉಳಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ಮತ್ತು ನೀವು ಆ ಬಾಡಿನ ಆಡಳಿತ ಮಂಡಳಿ ಕಾರ್ಯದರ್ಶಿ ಮತ್ತು ಖಜಾಂಚಿನ ನೀವು ಒಟ್ಟುಗೂಡಿಸಿ ತಗೊಂಡು ಹೋಗೋಕ್ಕಾಗದೆ ನೀವು ವಿಪುಲವಾಗಿ ಸರ್ವಾಧಿಕಾರ ಮಾಡ್ಕೊಂಡು ನಾನು ಭಾರಿ ಅಗರ್ಭ ಶ್ರೀಮಂತ, ನಾನು ಇವನು ಅವನು ಅಂತೇಳಿ ಹೇಳ್ಕೊಂಡು ನೀವು ಮಾಡ್ತಾಯಿದ್ರಿ. ಅದು ನಿನಗೆ ಹೇಳ್ತಾನೆ, ಇವತ್ತು ನಿನ್ನ ತಾಕತ್ತಿದ್ರೆ ನಮ್ಮ ಸಮಾಜ ಅಂತ ಭಿಕ್ಷುಕರ ಸಮಾಜ ಏನಲ್ಲ. ಇವತ್ತು ನಮ್ಮ ತಾಲೂಕಿನಲ್ಲಿ 100ಲ್ಲ 500ಲ್ಲ 1000 ಒಂದೊಂದು ಮನೇಲಿ ಕೊಡೋಕೆ ರೆಡಿ ಇದ್ದಾರೆ. ಅವ್ರು ಏನು ಮಾಡೋಕ್ಕೂ ಕೂಡ ಇವತ್ತು ಯಾವುದೇ ಬಿಲ್ಡಿಂಗು ಕೂಡ ಯಾವುದೇ ಏನಾದ್ರು ಸಣ್ಣ ಪುಟ್ಟ ಅಲ್ಲಿ ಏನಾದರೂ ಬೇಕಾದರೆ ಏನು ಎಕ್ವಿಪ್ಮೆಂಟ್ಸ್ಗಳು ಬೇಕಾದರೆ ಅದನ್ನು ಬರ್ಸ್ತಕ್ಕಂಥ ಕೆಲಸ ನಮ್ಮ ಸಮಾಜ ಮಾಡ್ತದೆ. ಅದು ನಿನ್ನ ಒಬ್ಬನೇ ವೈಯಕ್ತಿಕವಾಗಿ ನಿನ್ನ ಕೈನಿಂದ ಏನು ಹಾಕೊಂಡು ಮಾಡಿ ಅಂತೇನು ನಮ್ಮ ಸಮಾಜ ಅಷ್ಟೊಂದು ಏನು ಭಿಕ್ಷುಕರು ಏನು ಆಗಿಲ್ಲ. ಹಾಗಾಗಿ ನಿನಗೆ ತಾಕತ್ತಿದ್ರೆ ನಾನು ಹೇಳ್ತೇನೆ, ನಿನಗೆ ತಾಕತ್ತಿದ್ರೆ ಹೋಗ್ಬಿಟ್ಟು ಸರಗೂರು ಕೂಡ ಒಂದು ತಾಲೂಕಾಗಿದೆ, ಸರಗೂರು ತಾಲೂಕಿನಲ್ಲಿ ಹೋಗ್ಬಿಟ್ಟು ಇದೇ ಥರ ಒಂದು ಕನಕಭವನ ನಿರ್ಮಾಣ ಮಾಡಿ. ನಿನ್ಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಮಾಡಬೇಕಾದ್ರೆ, ನಿನಗೆ ಆವಾಗ ಗೊತ್ತಾಗುತ್ತೆ. ಒಂದು ನಿರ್ಮಾಣ ಮಾಡಿ. ಅವತ್ತು 5 ಕೋಟಿ ಆಗಿತ್ತು 13ರಿಂದ 18, ಇವತ್ತು SR rate ಇನ್ನೂ 2 ಕೋಟಿ ನಿನಗೆ ಅಮೌಂಟ್ ಬೇಕಾಗುತ್ತೆ. ಬೇಡ 7 ಕೋಟಿನೇ ಬೇಡ, ಬರೀ 5 ಕೋಟಿಲೇ ಒಂದು ಕನಕಭವನನ್ನು ಈಗ ಆಲಿ ನಮ್ಮ ಸಾಹೇಬ್ರೇ ಕೂಡ ಇವತ್ತು CM ಆಗಿದ್ದಾರೆ. ಅವತ್ತು ಕೂಡ ನಮ್ಮ ಸಾಹೇಬ್ರೆ CM ಆಗಿ ನಾನು ಕನಕಭವನ ನಿರ್ಮಾಣ ಮಾಡಿದ್ದೇನೆ. ಇವತ್ತು ನಾನು ಹೇಳ್ತಾ ಇದ್ದೇನೆ ನಿನಗೆ, CM Siddaramaiah ಸಾಹೇಬ್ರು ಇವತ್ತು CM ಆಗಿದ್ದಾರೆ. ನಮ್ಮ ಸರಗೂರು ಕೂಡ ಒಂದು ತಾಲೂಕಾಗಿದೆ, ಅಲ್ಲೂ ಕೂಡ ನಮ್ಮ ಸಮಾಜಕ್ಕೆ ಒಂದು ಆಸ್ತಿ ಆಗಲಿ, ಒಂದು 5 ಕೋಟಿ ರೂಪಾಯಿನದು ಹಣ ತಗೊಬಂದು ಒಂದು ಕನಕಭವನ ನಿರ್ಮಾಣ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಅಧಿಕಾರದಿಂದ ಅವರು 5 ವರ್ಷ ತುಂಬೋದ್ರೊಳಗೆ ಅವ್ರನ್ನ ಕರೆದು ನೀನು ಉದ್ಘಾಟನೆ ಮಾಡಿಸೋ, ನಾನು ಅಲ್ಲೇ ಬಂದು ಹ್ಯಾಂಗಿಂಗ್ ಮಾಡ್ಕೋತೀನಿ, ವಾಪಸ್ ಬರಲ್ಲ ಅಂತಕ್ಕಂಥ ಮಾತನ್ನು ನಿನಗೆ ಸವಾಲಾಗ್ತಾನೆ. ನೀನು ತಾಕತ್ತಿದ್ರೆ ಕೆಲಸ ಮಾಡಿ ತೋರಿಸು. ಅನಾವಶ್ಯಕವಾಗಿ ನೀನು ವ್ರತ ಆರೋಪ ಮಾಡೋದು ಬಿಟ್ಟು ನೀನು ಸಂಘ ಏನು ಸಾಹೇಬ್ರು ಕೊಟ್ಟವ್ರು ಅದು ಗೌರವವನ್ನು, ಸಮಾಜ ನಿನಗೆ ಕೊಟ್ಟಿರ್ತಕ್ಕಂಥ ಗೌರವವನ್ನು ನೀವು ಉಳಿಸ್ತಕ್ಕಂಥ ಕೆಲಸ ನೀವು ಮಾಡು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಂದರೆ ಈಗಿನ ಅಧ್ಯಕ್ಷರಿಗೆ ಚಾಲೆಂಜ್ ಆಗ್ತಾ ಇದ್ದಾರೆ, ಮಾಡೋಕ್ಕಾಗಲ್ಲ.
ಖಂಡಿತ ಖಂಡಿತ, because ಅವ್ನು ಮಾಡಿ ತೋರಿಸ್ಲಿ, ನಾನು ಮತ್ತೆ ವಾಪಸ್ ಬರಲ್ಲ. ಅದು ಸಾಹೇಬ್ರು ಇಳಿಯೋದ್ರೊಳಗೆ ಕರ್ಕೊಬಂದು ಉದ್ಘಾಟನೆ ಮಾಡಿಸ್ಲಿ, ನಾನು ಮತ್ತೆ ಅಲ್ಲೇ ಹಂಗೆ ಹಿಂಗೆ ಮಾಡ್ಕೋತೀನಿ ಅಂತ ವಾಪಸ್ ಬರಲ್ಲ.
ಸರ್, ಮುಖ್ಯವಾಗಿ ಏನಕ್ಕೆ ಸರ್ ಈ ರೀತಿ ಒಳ ಜಗಳಗಳು ಆಗ್ತಿರೋದು ಏನಕ್ಕೆ ಅಂತ ನಿಮ್ಮಿಂದ ಒಕ್ಕಟ್ಟಿಲ್ಲ
ಕಾರಣ ಗೊತ್ತಿಲ್ಲ ಅವನಿಗೆ ಏನು ಅಂತ. ಸುಮ್ಮನೆ ಏನು ಮಾಡ್ತಾನೆ ಅವನಿಗೆ ಹೊಟ್ಟೆ ಕಿಚ್ಚು ಕರುಬಲು ಏನಾಗ್ತದೆ. ಈಗಾಗಲೇ ನಾನು ಜಿಲ್ಲಾ ಪಂಚಾಯತು ನಾನು ಪ್ರಬಲವಾಗಿ ಆಕಾಂಕ್ಷಿ ಆಗಿದ್ದೇನೆ. ನನಗೆ ಅಂತರ್ಸಂತೆ ಸೇರ್ತದೆ ನಮ್ಮ ಕ್ಷೇತ್ರ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ನಾನು ಈಗಾಗಲೇ ಮನವಿ ಕೊಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಕೂಡ ನನಗೆ ಏನು ಇದು ಗ್ರೀನ್ ಸಿಗ್ನಲ್, ಅದನ್ನು ನೀನು ನನಗೆ ಇದನ್ನು ಕೊಡು, ಯಾವುದೋ ಅದು ಕ್ಷೇತ್ರನ ರೈಟಿಂಗಲ್ಲಿ ಕೊಡು ಅಂತ ಹೇಳಿದರು. ಅದೇ ಥರ ನಾನು ಅವ್ರಿಗೆ ಒಂದು ನನ್ನ ಲೆಟರ್ಡಲ್ಲೇ ಅವ್ರಿಗೆಲ್ಲ ರೈಟಿಂಗಲ್ಲೂ ಕೂಡ ಕೊಟ್ಟಿದ್ದೇನೆ. ಅವರು ಕೂಡ ನನಗೆ ಏನು
ಭರವಸೆ ಭರವಸೆ ಕೊಟ್ಟಿದ್ದಾರೆ ಸರ್.
ಭರವಸೆ ಅಂದರೆ ಆಶಾದಾಯಕವಾಗಿ ನನಗೆ ಮಾತಾಡಿದ್ದಾರೆ. ಅದು ಕೂಡ ಅವ್ರಿಗೆಲ್ಲ ಹೊಟ್ಟೆ ಕಿಚ್ಚು, ಈ ಥರ ಇವನು ಬೆಳೀತಾ ಇದ್ದಾನೆ, ಜಿಲ್ಲಾ ಪಂಚಾಯತ್ ಮೆಂಬರಾಗಿ ಅವಕಾಶ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಏಕೈಕ ದೃಷ್ಟಿಯಿಂದ ಈ ಥರ ವ್ರತ ಆರೋಪ ಮಾಡ್ತಾ ಇದ್ದಾರೆ.
ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ
ಮತ್ತು ಮಾನ್ಯ ಶಾಸಕರಿಗೂ ಕೂಡ ನಾನು ಮನವಿ ಮಾಡಿದ್ದೇನೆ. ಅವರು ಕೂಡ ನನಗೆ ಸಕಾರಾತ್ಮಕವಾಗಿ ಅವರು ಕೂಡ ನನಗೆ ಸ್ಪಂದಿಸಿದ್ದಾರೆ. ಮತ್ತು ಇದು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಭೇಟಿ ಮಾಡಿದ್ದೀನಿ. ಈ ವಿಚಾರವಾಗಿ ಎಲ್ಲ ಮಿನಿಸ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬ್ರನ್ನು ಕೂಡ ಭೇಟಿ ಮಾಡಿದ್ದೀನಿ. ಮತ್ತು ನಮ್ಮ ಎಲ್ಲ ಶಾಸಕರು, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಶಾಸಕರನ್ನು, ಲೀಡ್ರ್ಗಳನ್ನು ಕೂಡ ಭೇಟಿ ಮಾಡಿ ಮಾತಾಡಿದ್ದೀನಿ. ನನಗೆ ಒಂದು ಅವಕಾಶ ಮಾಡಿಕೊಡಿ. ಈಗಾಗಲೇ ನನಗೆ ಸಮಾಜಕ್ಕೆ ಕಾರ್ಯದರ್ಶಿಯಾಗಿ 14 ವರ್ಷ ಮಾಡಿದ್ದೇನೆ, 10 ವರ್ಷ ಅಧ್ಯಕ್ಷನ ಮಾಡಿದ್ದೇನೆ, ಈಗ ಪ್ರಸ್ತುತ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನಗಿದೊಂದು ಅವಕಾಶ ಮಾಡಿಕೊಡಿ ಅಂಥೇಳಿ ಮನವಿ ಮಾಡಿದ್ದೇನೆ. ಇದು ಅವರಿಗೆ ರಾಜಕೀಯವಾಗಿ ಮುಗಿಸ್ಬೇಕು ಅಂತೇಳಿ ಒಂದೇ ಒಂದು ಪಿತೂರಿ, ರಾಜಕೀಯವಾಗಿ ಮುಗಿಸ್ಬೇಕು ಅಂತೇಳಿ ಒಂದೇ ಒಂದು ಪಿತೂರಿಗೋಸ್ಕರ ಈ ಥರ ವ್ರತಾರೋಪ ಮಾಡಿ ನನ್ನ ಬಗ್ಗೆ ಕಪ್ಪು ಮಸಿ ಬಳಿತಕ್ಕಂಥ ಕೆಲಸವನ್ನು ಆ ಹೆಬ್ಬೆಟ್ಟು ಮಾಡ್ತಾ ಇದ್ದಾನೆ.